ಚಿನ್ನಪ್ಪ ಅಂಬಿಯವರ ಒಂದು ದಾಖಲಾತಿ ಡೂಪ್ಲಿಕೇಟ್ ಅನ್ನುವಂಥದ್ದನ್ನು ಜಿಲ್ಲಾಧಿಕಾರಿಗಳಿಂದ ಬಂದಂಥ ಆದೇಶ. ಈ ಆದೇಶದಲ್ಲಿ ನಾವು ಏನೇನು ಹೈಲೈಟರ್ ಮಾಡಿನಲ್ಲ, ಇಲ್ಲೆಲ್ಲ ಅವರ ಆದೇಶಗಳದಾವೆ. ನೀವು ಡೂಪ್ಲಿಕೇಟ್ ಹಚ್ಚಿರಿ ಅನ್ನೋದಂಗೆ ಅವರಿಗೆ ಅವರು ಒಂದು ಸರ್ಟಿಫಿಕೇಟನ್ನು ರಿಜೆಕ್ಟ್ ಮಾಡಿರುವಂಥ ಒಂದು ಉಲ್ಲೇಖ ನಾವು ಹೈಲೈಟರ್ ಮಾಡಿ ತೋರಿಸೀನಿ ಇಲ್ಲೆಲ್ಲ, ನಿಮ್ಗೆ ಗೊತ್ತಾಗ್ತದೆ. ಇದ್ರದ್ದು ಒಂದು ಪ್ರತಿನೂ ಕೂಡ ತಮಗೆ ಕೊಡ್ತೀನಿ. ಇದು ಆದೇಶ ಏನು ಬಂದದಂದ್ರೆ, ಪ್ರಸ್ತಾವನೆಯಲ್ಲಿ ವಿವರ ವಿಷಯಗಳನ್ನು ಹಾಗೂ ಉಲ್ಲೇಖಿತ ಅಂಶಗಳನ್ನು ಪರಿಗಣಿಸಿ ಜಿಲ್ಲಾ ಜಾತಿ ಪರಿಶೀಲನಾ ಸಮಿತಿಗೆ ಪ್ರಸ್ತುತವಾದ ಅಧಿಕಾರದ ಮೇರೆಗೆ ಶ್ರೀ ಚಿನ್ನಪ್ಪ ಸದಾಶಿವ ಅಂಬಿ ಸಾಕಿನಿ ಗಿರ್ಗಾವಿ ಪೋಕೆ ತಾಲೂಕು ಮುಧೋಳ್ ಇವರು ಪರಿಶಿಷ್ಟ ಪಂಗಡದ ಪಟ್ಟಿಯಲ್ಲಿನ ಮೂವತ್ತೆಂಟರಲ್ಲಿಯ ನಾಯಕ ಜಾತಿಗೆ ಸಂಬಂಧಿಸಿದ ತಳವಾರ ಜಾತಿಯವರಾಗಿರುವುದಿಲ್ಲ, ಹಿಂದುಳಿದ ವರ್ಗದಲ್ಲಿ ಬರುವ ತಳವಾರ ಜಾತಿಗೆ ಸೇರಿರುತ್ತಾರೆ ಅಂತ ಆದೇಶ ಆಗಿದೆ. ಈ ಆದೇಶ ಪ್ರತಿನ ಅವ್ರು ನೋಡ್ಯಾರಿಲ್ಲೋ ಗೊತ್ತಿಲ್ಲ, ದಯಮಾಡಿ ಅವರಲ್ಲಿ ವಿನಂತಿ ಮಾಡ್ಕೋತೀನಿ, ಆದೇಶ ಪ್ರತಿಯನ್ನು ನೋಡ್ಕೊರಿ, ಸಮಾಜ ದಾರಿ ತಪ್ಪಿಸ್ಬೇಡ್ರಿ. ನಮಸ್ಕಾರ. ನಮಸ್ಕಾರ. ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಸಭಾ ಮಹಾಸಭಾ ಬಾಗಲಕೋಟೆ ಜಿಲ್ಲೆಯ ಹಿಂದಿನ ಜಿಲ್ಲಾಧ್ಯಕ್ಷ ರಾಜು ನಾಯ್ಕರ್ ಮಾತಾಡೋದು. ಏನು ಕರ್ನಾಟಕ ರಾಜ್ಯದಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಆಗಿರ್ಬೋದು, ರಾಜ್ಯಾದ್ಯಂತ ನಕಲಿ ಕೊಟ್ಟಿ ಜಾತಿ ಪ್ರಮಾಣ ಪತ್ರ ಪರಿಶಿಷ್ಟ ಪಂಗಡದ ಓಡಾಡ್ತಾ ಇದ್ದವು. ಬಾಗಲಕೋಟೆ ಜಿಲ್ಲೆಯಲ್ಲೇ ನಾಲ್ಕು ಸಾವಿರದಿಂದ ಐದು ಸಾವಿರ ಕೊಟ್ಟಿ ಜಾತಿ ಪ್ರಮಾಣ ಪತ್ರಗಳು ಓಡಾಡ್ತಾ ಇದ್ದವು. ಇದರ ಬಗ್ಗೆ ನಮ್ಮ ಹೋರಾಟ ಆರಂಭ ಆಗ್ಯದ. ಈ ಹೋರಾಟದ ಕುರಿತಂತೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಸರಣಿ ಸತ್ಯಾಗ್ರಹವನ್ನು ಹೂಡಿದ್ವಿ. ಮೊನ್ನೆ ದಿವಸ ಜಿಲ್ಲಾಧಿಕಾರಿಗಳು ನಮ್ಮನ್ನು ಕರೆದು ಸಂವಾದ ಸಭೆ ಮಾಡಿ ಒಂದು ಆದೇಶನ ಹೊರಡಿಸಿದರು. ನಮ್ಮ ಜಿಲ್ಲೆಯಲ್ಲಿ ಬರುವಂಥ ಒಂಬತ್ತು ಜನ ತಹಶೀಲ್ದಾರ್ಗಳಿಗೆ ಒಂದು ಆದೇಶನ ಹೊರಡಿಸಿದರು. ಮೂರು ದಿನಗಳಲ್ಲಿ ವರದಿಯನ್ನು ಕೊಡಬೇಕು ಅಂಥೇಳಿ. ಮೂರು ದಿನಗಳಲ್ಲಿ ವರದಿ ನಾಳೆಯ ಸಾಯಂಕಾಲವರೆಗೆ ಅವ್ರ ಅವಧಿ ಮುಗೀತದೆ. ಅವ್ರು ಏನು ವರದಿ ಕೊಡ್ತಾರ ನೋಡ್ತೀವಿ. ಅವ್ರು ವರದಿ ಕೊಡಲಿಕ್ಕೆ ವಿಳಂಬ ಆದರೆ ನಾವು ಒಂಬತ್ತು ಜನ ತಹಶೀಲ್ದಾರ್ಗಳ ಮೇಲೆ ಕೇಸ್ ಫಿಟ್ ಮಾಡ್ತೀವಿ. ನಮ್ಮ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ವತಿಯಿಂದ ನಾವು ಕೇಸನ್ನು ಫಿಟ್ ಮಾಡೋರ್ದೀವಿ. ಸಮಗ್ರ ಮಾಹಿತಿ ಬೇಕಾಗ್ಯದ. ಮುಖ್ಯವಾಗಿ ಏನು ನಮ್ಮ ಪರಿವಾರ ಮತ್ತು ತಳವಾರ ಅನ್ನುವಂಥ ಪದನ ಸೇರಿಸಬೇಕು ಅಂತೇಳಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಂದ್ರ ಸರ್ಕಾರದಲ್ಲಿ ಅಮೆಂಡ್ಮೆಂಟ್ ಆಯಿತು. ಆ ಒಂದು ಕೇಂದ್ರ ಸರ್ಕಾರದಲ್ಲಿ ಆದಂಥ ಅಮೆಂಡ್ಮೆಂಟ್ ಏನಿದೆ, ತಳವಾರ ಮತ್ತು ಪರಿವಾರ ಅನ್ನುವಂಥ ವಾಲ್ಮೀಕಿ ನಾಯಕ ಮಹಾಸಭಾದಲ್ಲಿ ಆ ಒಂದು ಜಾತಿಯಲ್ಲಿ ಬಿಟ್ಟು ಹೋದಂಥ ಪದಗಳನ್ನು, ಆ ಬಿಟ್ಟು ಹೋದಂಥ ವ್ಯಕ್ತಿಗಳನ್ನು ಅದು ಎಸ್ ಟಿಯಲ್ಲಿ ಶೆಡ್ಯೂಲ್ಡ್ ಟ್ರೈಬ್ಸ್ ಹಿಂದೂ ನಮ್ಮದು ಪರಿಶಿಷ್ಟ ಪಂಗಡದಲ್ಲಿ ಸೇರಿಸಬೇಕು ಅಂತೇಳಿ ಆದೇಶ ಆಯಿತು. ಆದರೆ ಅದನ್ನೇ ಮಿಸ್ಯೂಸ್ ಮಾಡ್ಕೊಂಡು ಒಂದು ಸ್ವಲ್ಪ ಜನ ಬೇರೆ ಬೇರೆ ಕೋಮನೆಯವರು ಅದನ್ನು ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿ ಮಾಡಿಸಿ ನಮ್ಮ ಸರ್ನೇಮು ತಳವಾರ ಅಂತದ ಅಂಥೇಳಿ ಅವರು ಕೂಡ ಪರಿಶಿಷ್ಟ ಪಂಗಡದ ಒಂದು ದಾಖಲಾತಿಗಳನ್ನು ಪಡೆದಾರೆ. ಆ ದಾಖಲಾತಿಗಳನ್ನು ರದ್ದು ಮಾಡ್ಬೇಕಂತೇಳಿ ನಮ್ಮ ಒತ್ತಾಯ ಅದ. ಅದನ್ನು ಕರ್ನಾಟಕದಾದ್ಯಂತ ಹೋರಾಟ ಬಾಗಲಕೋಟೆ ಜಿಲ್ಲೆಯಿಂದ ಆರಂಭ ಆಗ್ತದೆ. ಚಳವಳಿ ರಾಜಣ್ಣವರು ಮತ್ತು ಮಾರಪ್ಪ ನಾಯಕರು ಅವರು ರವಿವಾರ ದಿವಸ ಬಾಗಲಕೋಟೆಗೆ ಬರ್ತಾಯಿದ್ದಾರೆ. ಇಲ್ಲಿಂದ ಹೋರಾಟ ಆರಂಭ ಆಗ್ತದೆ. ಇಲ್ಲಿ ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಇಲ್ಲಿಂದ ನಾವು ಹೋರಾಟನ ಆರಂಭ ಮಾಡ್ತೀವಿ. ಇದ್ರ ಇದಕ್ಕೆ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಿನ್ನೆ ನಮ್ಮ ಚಿನ್ನಪ್ಪ ಅಂಬಿ ಅನ್ನೋರು ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ. ಪ್ರೆಸ್ ಮೀಟ್ ಮಾಡಿದಂಥ ವ್ಯಕ್ತಿ ಕಾಜಿನ ಮನೆಯಲ್ಲಿ ಕುಂತು ಬೇರೆದವರಿಗೆ ಕಲ್ಲು ಒಗೆದಾರ ಅವರು.
ಉದ್ದೇಶ ಇಷ್ಟೇ ನಾನು ಹೇಳೋದು, ಅವರು ಪರಿಶಿಷ್ಟ ಪಂಗಡದವರಲ್ಲ, ಅವರ ಬೋಗಸ್ ಸರ್ಟಿಫಿಕೇಟನ್ನು ಹಚ್ಚಿ ಪರಿಶಿಷ್ಟ ಪಂಗಡ ಅಂತ ಸರ್ಟಿಫಿಕೇಟ್ ತೊಗೊಂಡಾರೆ. ಅವರು ಅವರ ಧರ್ಮಪತ್ನಿ, ಅವರ ಚಿಕ್ಕಪ್ಪ, ಅವರ ತಮ್ಮನ ಹೆಸರಿಂದ ಎಲ್ಲ ಅವರು ಪರಿಶಿಷ್ಟ ಪಂಗಡ ಸರ್ಟಿಫಿಕೇಟ್ ತೊಗೊಂಡಾರೆ. ತೊಗೊಂಡಿದ್ದನ್ನು ಎರಡು ಸಾವಿರದ ಇಪ್ಪತ್ತರೊಳಗೆ ಅದನ್ನು ಒಂದು ಹಚ್ಚಿ ತೊಗೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವೆಲ್ಲ ಇಪ್ಪತ್ತೆರಡರಲ್ಲಿ ಚಾಲೆಂಜ್ ಮಾಡೀವಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಧಿಕಾರಿಗಳು ಇದು ಡೂಪ್ಲಿಕೇಟ್ ಅದ, ಇವರು ಪರಿಶಿಷ್ಟ ಪಂಗಡದಲ್ಲಿ ಬರಲ್ಲ, ಇವರು ಪ್ರವರ್ಗ ಒಂದದಲ್ಲಿ ಬರ್ತಾರ ಅಂತೇಳಿ ಸರ್ಕಾರ ಆದೇಶ ಮಾಡ್ತು. ಆ ಆದೇಶ ಮಾಡಿ ಸಿ ಆರ್ ಎಲ್ಗೆ ಒಪ್ಪಿಸಿದಾಗ ಸಿ ಆರ್ ಎಲ್ ಇರುವಂಥ ಅಲ್ಲಿ ಅಧಿಕಾರಿಗಳು ಡಿ ಎಸ್ ಪಿ ಅವರು ಇವ್ರ ಮ್ಯಾಗ ಕ್ರಿಮಿನಲ್ ಮೊಕದ್ದಮೆಯನ್ನು ಚಾರ್ಜ್ ಮಾಡಿದರು. ಕ್ರಿಮಿನಲ್ ಮೊಕದ್ದಮೆ ಆಯ್ತು ಇವ್ರ ಮೇಲೆ, ಇವ್ರ ಮೇಲೆ ಇವ್ರ ಧರ್ಮಪತ್ನಿ, ಇವ್ರ ಚಿಕ್ಕಪ್ಪನವ್ರ ಮೇಲೆ. ಈಗ ಇವರು ಬೇಲ್ ಮೇಲಿದ್ದಾರೆ, ಇವ್ರು ಬೇಲ್ ತೊಗೊಂಡು ಹೊರಗಡೆ ಬಂದಿದ್ದಾರೆ. ಇವರು ಇವ್ರು ಬೇಲ್ ಮ್ಯಾಗಿದ್ದಾರೆ. ಬೇಲ್ ಮ್ಯಾಗ ಇದ್ದಂಥ ಮನುಷ್ಯ ಇವತ್ತು ಹೊರಗಡೆ ಬಂದು ನಮ್ಮ ಸಮಾಜದ ಬಗ್ಗೆ, ನಮ್ಮ ಸಮಾಜದ ವ್ಯಕ್ತಿಗಳ ಬಗ್ಗೆ ಪ್ರೆಸ್ ಮೀಟನ್ನು ಮಾಡ್ತಾಯಿದ್ದಾರೆ. ಇದು ತಪ್ಪು. ನಾವು ಯಾವುದೇ ಕೋಮಿನ ಯಾವುದೇ ಸಮಾಜದ ವಿರೋಧಿಗಳು, ವೈರಿಗಳಲ್ಲ. ನಮಗೆ ಅನ್ಯಾಯ ಆಗಾಕತ್ತದ, ನಮ್ಮ ಸಮಾಜದ ಮಕ್ಕಳಿಗೆ, ನಮ್ಮ ಸಮಾಜದ ಒಂದು ಯುವಕರಿಗೆ ಅನ್ಯಾಯ ಆಗಾಕತ್ತದ ಅಂತೇಳಿ ನಾವು ಸಮಾಜದ ಹೋರಾಟ ಮಾಡಾಕತ್ತೀವಿ. ನೀವು ಹಕ್ಕಲಿಂತ್ರ ನಿಮಗೆ ಬರುವಂಗಿತ್ತರ ನೀವು ತಗೋರಿ. ಈಗ ನಮ್ಮ ಜೊತೆ ಹರಣ್ ಶಿಕಾರಿ ಜನಾಂಗ, ಮೇದಾರ ಜನಾಂಗ ಅವರೆಲ್ಲ ಅದಾರ, ಅವರೆಲ್ಲ ತಗೋತಾರೆ. ನಾವ್ಯಾಕೆ ವಿರೋಧ ಮಾಡೋಣ? ನೀವು ಇಲ್ಲ, ನೀವು ತಗೋಬೇಡ್ರಿ, ನಮ್ಮ ಜನಕ್ಕೆ ಅನ್ಯಾಯ ಆಗುತ್ತೆ ಅನ್ನುವಂಥ ಒಂದು ಒತ್ತಾಯದಿಂದ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೀವಿ. ಇವತ್ತು ಅವರು ಚಿನ್ನಪ್ಪ ಅಂಬಿಯವ್ರ ಮೇಲೆ ನಾವು ಇವತ್ತು ಮ ಒಂದು ಕೇಸನ್ನು ಚಾರ್ಜ್ ಮಾಡ್ತಾಯಿದ್ದೀವಿ. ಈಗ ಅವರು ಎಸ್ ಸಿ ಎಸ್ ಟಿ ಅಡಿಯಲ್ಲಿ ಒಂದು ಕೇಸನ್ನು ಚಾರ್ಜ್ ಮಾಡಿ ಎಸ್ ಪಿ ಆಫೀಸ್ಗೆ ಹೋಗಿ ಅವ್ರ ಮ್ಯಾಗ ಒಂದು ಕಂಪ್ಲೇಂಟನ್ನು ಮಾಡೋರಿದ್ದೀವಿ. ಈಗಾಗಲೇ ಅವ್ರ ಮ್ಯಾಗ ಕಂಪ್ಲೇಂಟು ಆಗ್ಯದ, ಎಫ್ ಐ ಆರ್ ಆಗ್ಯದ, ಬೇಲ್ ಮ್ಯಾಗ ಅದಾರ. ನಾವು ಇನ್ನೊಂದು ಕಂಪ್ಲೇಂಟ್ ಮಾಡೋರಿದ್ದೀವಿ. ಸಿ ಆರ್ ಸಿಲ್ಲಿಗೆ ಒಂದು ಅರ್ಜಿ ಕೊಟ್ಟು ಅಲ್ಲಿ ಅವರ ಬೇಲನ್ನು ಕ್ಯಾನ್ಸಲ್ ಮಾಡೋ ರೀತಿಯಲ್ಲಿ ನಾವು ಎಲ್ಲ ರೀತಿಯಿಂದ ಒತ್ತಾಯ ಹಾಕ್ತೀವಿ. ಜನರಿಗೆ ದಾರಿ ತಪ್ಪಿಸುವಂಥ ಕೆಲಸ ಈ ಒಂದು ಚಿನ್ನಪ್ಪ ಅಂಬಿಯವ್ರು ಮಾಡಾಕತ್ತಾರೆ ಅಂತೇಳಿ ತಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.